ವೀಕ್ಷಕರೇ, ಇವತ್ತು ಕೊಡಗು ಧ್ವನಿಯೊಂದಿಗೆ ವಿಶೇಷ ಅತಿಥಿಯಾಗಿ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿಗಳಾದಂಥ ನವೀನ್ ಕುಮಾರ್ AM ಅವರಿದ್ದಾರೆ. ಈಗಾಗಲೇ ಹಾಸ್ಟೆಲ್ಗಳು ಮತ್ತು ವಸತಿ ನಿಲಯಗಳು ಎಲ್ಲವೂ ಕೂಡ ಪ್ರಾರಂಭ ಆಗಿದೆ. ಗಿರಿಜನ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಒಂದಷ್ಟು ವಿಚಾರ ವಿನಿಮಯ ಮಾಡಲಿಕ್ಕೆ ನಮ್ಮೊಟ್ಟಿಗೆ ಕಚೇರಿಯಲ್ಲಿ ಲಭ್ಯ ಇದ್ದಾರೆ. ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ, ಸರ್, ತಮ್ಮ ವಿರಾಜಪೇಟೆ ಮತ್ತು ಪೊನ್ನಂಪೇಟೆ ತಾಲೂಕಲ್ಲಿ ಎಷ್ಟು ಹಾಸ್ಟೆಲ್ಗಳು ತಮ್ಮ ವ್ಯಾಪ್ತಿಗೆ ಬರ್ತದೆ, ಏನೆಲ್ಲ ಪ್ರಯೋಜನ ಅದರಲ್ಲಿ ಸಿಗ್ತಾ ಇದೆ ಅನ್ನೋದನ್ನು ಸ್ವಲ್ಪ ವಿವರಣೆ ಕೊಡ್ಬೋದಾ?
ಸೊ ಎಲ್ಲರಿಗೂ ನಮಸ್ಕಾರ. ನಾನು ನವೀನ್ ಕುಮಾರ್, ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ. ಸೊ ಈ ಒಂದು ವಿಶೇಷ ಸಂದರ್ಶನ ಕೊಡಲಿಕ್ಕೆ ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಕಾರಣ ಏನಂತ ಹೇಳಿದರೆ, ನಮ್ಮ ಕೊಡಗು ಜಿಲ್ಲೆಯಲ್ಲಿ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನಮ್ಮ ಪೊನ್ನಂಪೇಟೆ ತಾಲೂಕು ಮತ್ತು ವಿರಾಜಪೇಟೆ ತಾಲೂಕಿನ ವ್ಯಾಪ್ತಿಯಲ್ಲಿ 6 ಆಶ್ರಮ ಶಾಲೆಗಳನ್ನು ನಾವು ನಡೆಸ್ತಾ ಇದ್ದೀವಿ. ಹಾಗೆ 6 ವಿದ್ಯಾರ್ಥಿ ನಿಲಯಗಳನ್ನು, ಬಾಲಕರ ಮತ್ತು ಬಾಲಕಿಯರ ವಿದ್ಯಾರ್ಥಿ ನಿಲಯಗಳನ್ನು ಸಹ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆ 2000 ಈ ಒಂದು ಸಾಲಿನಲ್ಲಿ ವಿದ್ಯಾರ್ಥಿಗಳ ಒಂದು ದಾಖಲಾತಿ ಪ್ರಕ್ರಿಯೆಯು ಸಹ ಮೇ ತಿಂಗಳಿಂದಲೇ ನಮಗೆ ನಡೀತಾ ಇದೆ. ಸೊ ಎಲ್ಲರೂ ಸಹ ಈ ಒಂದು ದಾಖಲಾತಿ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಮ್ಮ ಎಲ್ಲ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಸಹ ನಾನು ಹೇಳ್ತಾ ಇದ್ದೀನಿ. ಸೊ ನಮಗೆ ಸಾಕಷ್ಟು ನಮ್ಮ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದರೆ, ತುಂಬ ಒಂದು ವಿದ್ಯಾಭ್ಯಾಸದಿಂದ ಹಿಂದುಳಿತಿರ್ತಕ್ಕಂತಹ ಒಂದು ಕಾರಣ ಇರೋದರಿಂದ ನಮ್ಮ ಶಾಲೆ ಇಲಾಖೆಯ ಒಂದು ಯೋಜನೆ ಏನಿದೆ, ಮಹತ್ವಾಕಾಂಕ್ಷೆ ಯೋಜನೆ ಏನಿದೆ, ಎಲ್ಲರಿಗೂ ಸಹ ವಿದ್ಯಾಭ್ಯಾಸವನ್ನು ನೀಡಬೇಕು ಅಂತಕ್ಕಂತಹ ಒಂದು ಯೋಜನೆ ಇದೆ. ಆ ಒಂದು ಯೋಜನೆಯನ್ನು ಎಲ್ಲರೂ ಸಹ ಸದುಪಯೋಗ ಪಡಿಸ್ಕೋಬೇಕು ಅಂತೇಳಿ ನಾನು ಒಬ್ಬ ತಾಲೂಕು ಅಧಿಕಾರಿಯಾಗಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ವಿದ್ಯಾರ್ಥಿಗಳು ಏನು ನಮ್ಮ ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ತಾಲೂಕಲ್ಲಿ ಲೈನ್ ಮನೆಗಳಲ್ಲಿರ್ಬೋದು, ಹಾಗೆ ಹಾಡಿಗಳಲ್ಲಿ ಏನಿದೆ, ಎಲ್ಲರೂ ಸಹ ವಂಚಿತರಾಗದೆ, ವಿದ್ಯಾಭ್ಯಾಸದಿಂದ ವಂಚಿತರಾಗದೆ ಈ ಒಂದು ಸದುಪಯೋಗ ಪಡಿಸ್ಕೋಬೇಕು. ನಿಮಗೆ ನಮ್ಮ ಇಲಾಖೆ ವತಿಯಿಂದ ನೀವೇನಾದರೂ ನಮ್ಮ ಶಾಲೆ, ನಮ್ಮ ವಿದ್ಯಾರ್ಥಿ ನಿಲಯಗಳಿಗೆ, ಆಶ್ರಮ ಶಾಲೆಗಳಿಗೆ ನೀವು ದಾಖಲಾತಿಯನ್ನು ಹೊಂದಿದ್ದೇ ಆದರೆ ನಿಮಗೆ ಉಚಿತವಾಗಿರ್ತಕ್ಕಂತಹ ಒಂದು ದಾಖಲಾತಿಯನ್ನು ನಾವು ಮಾಡ್ಕೊಳ್ತಕ್ಕಂತಹ ವ್ಯವಸ್ಥೆಯನ್ನು ನಮ್ಮ ಇಲಾಖೆಯಿಂದ ಇದೆ. ಅದೇ ರೀತಿಯಾಗಿ ನೀವು ಪ್ರತಿಯೊಂದು ವ್ಯವಸ್ಥೆಯನ್ನು ಸಹ ನಮ್ಮ ಇಲಾಖೆಯಿಂದ ನಾವು ಮಾಡಿಕೊಡ್ತಾ ಇದ್ದೀವಿ. ನೀವು ಏನು ನಿಮ್ಮ ಒಂದು ದಾಖಲಾತಿಯನ್ನು ಒಂದು ತೊಗೊಂಡು ಬಂದರೆ ಸಾಕು, ನಾವು ಪ್ರತಿಯೊಂದು ವ್ಯವಸ್ಥೆಯನ್ನು ನಾವು ನಿಮಗೆ ಕಲ್ಪಿಸ್ತಕ್ಕಂತಹ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ನಮ್ಮ ಇಲಾಖೆ, ನಮ್ಮ ಸರ್ಕಾರ ಮಾಡಿದೆ. ಆ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ನಿಮಗೆ ಊಟದ ವ್ಯವಸ್ಥೆಯು ಸಹ ಏನೇ ಫ್ರೀ ಇರುತ್ತೆ. ಸೊ ಹಾಗೆ ವಸತಿ ವ್ಯವಸ್ಥೆಯು ಸಹ ನಿಮಗೆ ಉಚಿತವಾಗಿ ನಾವು ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಆಶ್ರಮ ಶಾಲೆಗಳಲ್ಲಿ ತುಂಬ ತುಂಬ ಏನು ವ್ಯವಸ್ಥೆಯನ್ನು ಕಲ್ಪಿಸಿದ್ದಾರೆ. ಸರ್ಕಾರದಿಂದ ಆಗಿರ್ಬೋದು, ನಮ್ಮ ಇಲಾಖೆಯಿಂದ ಆಗಿರ್ಬೋದು. ಸಮವಸ್ತ್ರವನ್ನು ನಾವು ನಿಮಗೆ ಉಚಿತವಾಗಿ ಕೊಡ್ತೀವಿ. ಹಾಗೆ ಶೂ ಸಾಕ್ಸನ್ನು ಸಹ ನಮಗೆ ಉಚಿತವಾಗಿ ಕೊಡ್ತೀವಿ. ಹಾಗೆ ಟೈ ಬೆಲ್ಟ್, ಹಾಗೆ ID ಕಾರ್ಡನ್ನು ಸಹ ನಾವು ವಿನೂತನವಾಗಿ ನಿಮಗೆ ಏನು ಖಾಸಗಿ ಶಾಲೆಗಳಿಗೆ ಕಡಿಮೆ ಇಲ್ಲದಂತೆ ನಿಮಗೆ ನಾವು ಎಲ್ಲ ವ್ಯವಸ್ಥೆಯನ್ನು ನಮ್ಮ ಇಲಾಖೆ ವತಿಯಿಂದ ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಪಠ್ಯಪುಸ್ತಕ, ಲೇಖನ ಸಾಮಗ್ರಿಗಳನ್ನು ಸಹ ನಮ್ಮ ಇಲಾಖೆಯಿಂದಲೇ ನಾವು ನಿಮಗೆ ಉಚಿತವಾಗಿ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ. ಹಾಗೆ ಪ್ರತಿ ತಿಂಗಳು ನಿಮಗೆ ಶುಚಿ ಸಂಭ್ರಮ ಕಿಟ್ಟು, ಅದರಲ್ಲಿ ಎಲ್ಲ ಸೋಪಿಂದ ಸೋಪು, ಆಮೇಲೆ ಪೇಸ್ಟು, ಆಮೇಲೆ ತಲೆಗೆ ಎಣ್ಣೆ ಎಲ್ಲ ಸಹ ಒಂದು ಉಚಿತವಾಗಿ ಕೊಡ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ನಿಮಗೆ ಕೊಡ್ತಾ ಇದ್ದೀವಿ. ಹಾಗೆ ನಮ್ಮ ಆಶ್ರಮ ಶಾಲೆಯಲ್ಲಿ ಡಿಜಿಟಲ್ ಕ್ಲಾಸ್ಗಳನ್ನು ಕೊಡುವಂತಹ ವ್ಯವಸ್ಥೆ ನಮ್ಮ ಸರ್ಕಾರ ಕಲ್ಪಿಸಿದೆ. ಅದೇ ರೀತಿಯಾಗಿರುವಂಥ ನುರಿತ ಸಂಪನ್ಮೂಲ ಶಿಕ್ಷಕರುಗಳನ್ನು ಸಹ ನಾವು ನೇಮಕ ಮಾಡ್ಕೊಂಡ್ಬಿಟ್ಟು ಈ ಒಂದು ಆಶ್ರಮ ಶಾಲೆಗಳನ್ನು ನಡೆಸ್ತಾ ಇದ್ದೀವಿ. ಎಲ್ಲರೂ ಸಹ ಕ್ವಾಲಿಫೈಡ್ ಟೀಚರ್ಸ್ಗಳನ್ನು ನಾವು ಇಂಟರ್ವ್ಯೂ ಮೂಲಕ ನಾವು ನೇಮಕಾತಿ ಮಾಡ್ಕೊಂಡ್ಬಿಟ್ಟು ನಿಮಗೆ ಡಿಜಿಟಲ್ ಕ್ಲಾಸ್ ಏನೋ ಅವಶ್ಯಕತೆ ಇದೆ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಅಪ್ಡೇಟ್ ಆಗಿರ್ತಕ್ಕಂತಹ ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಹಾಗೆ ರಾತ್ರಿ ಸಮಯದಲ್ಲೂ ಸಹ ಪ್ರತಿ ದಿನಕ್ಕೆ ಒಬ್ಬ ಶಿಕ್ಷಕರು ಸಹ ನಿಮ್ಮ ಒಂದು ಕ್ಲಾಸಲ್ಲಿ ಅವರು ಇರುವಂತಹ ವ್ಯವಸ್ಥೆಯನ್ನು ನಮ್ಮ ನಿರ್ದೇಶಕರು ಪರಿಶಿಷ್ಟ ವರ್ಗ ಕಲ್ಯಾಣ ನಿರ್ದೇಶನಾಲಯರವರು ಮಾಡಿದ್ದಾರೆ. 2024-23ನೇ ಸಾಲಿನಿಂದ ಪ್ರತಿ ಶಿಕ್ಷಕರು ಸಹ ಪ್ರತಿದಿನ MOD ಅಂತೇಳಿ ಹೆಚ್ಚುವರಿಯಾಗಿ ಅವರಿಗೆ ಭತ್ಯೆಯನ್ನು ನೀಡಿಬಿಟ್ಟು ನಮ್ಮ ಮಕ್ಕಳಿಗೆ ಪಾಠ ಮಾಡುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಹಾಗೆ ಅವರನ್ನು ಮಾನಿಟರ್ ಮಾಡ್ತಕ್ಕಂತಹ ವ್ಯವಸ್ಥೆಯನ್ನು ನಮ್ಮ ಒಂದು ಇಲಾಖೆಯಿಂದ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಪ್ರತಿ ಶಿಕ್ಷಕರಿಗೂ ಸಹ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಪ್ರತಿ ಹಂತದಲ್ಲೂ ಸಹ ಅವರಿಗೆ ತರಬೇತಿಯನ್ನು ಸಹ ನೀಡ್ತಕ್ಕಂಥ ವ್ಯವಸ್ಥೆ ನಮ್ಮ ಇಲಾಖೆಯ ಮುಖ್ಯಸ್ಥರಿಂದ ಆದೇಶ ಆಗಿಬಿಟ್ಟು ಅವರಿಗೆ ನಾವು ತರಬೇತಿಗಳನ್ನು ಬೇರೆ ಖಾಸಗಿ NGOಗಳಿಂದ ಅವರಿಗೆ ಕೊಡಿಸ್ಬಿಟ್ಟು ನಾವು ಮಾಡ್ತಕ್ಕಂಥ ವ್ಯವಸ್ಥೆ ಇದೆ. ಸೊ ಕೊನೆ ನಮ್ಮ ಲಾಸ್ಟ್ ಟೈಮಿಂದನೂ ಸಹ ಒಂದು ಪ್ರಥಮ ಒಂದು ಇನ್ಸ್ಟಿಟ್ಯೂಟಿಂದನೂ ಸಹ ಅವರಿಗೆ ಕಲಿಕಾ ಬೋಧನಾ ಕಲಿಕಾ ಮಟ್ಟ ಉನ್ನತಿ ಆಗಬೇಕು. ಆಮೇಲೆ ಮಕ್ಕಳಿಗೂ ಸಹ ಅವರು ಆ ಒಂದು ಕಲಿಕೆಯನ್ನು ಮಾಡಬೇಕು ಅಂತೇಳಿ ಗಣಿತ ಬೋಧನೆ ಮತ್ತು ಕನ್ನಡ ಕಲಿಕಾ ಕಾರ್ಯಕ್ರಮಗಳನ್ನು ಸಹ ನಗುನಗುತ್ತಾ ಗಣಿತ, ಆಮೇಲೆ ಕನ್ನಡ ಬರಹಗಳನ್ನು ಸಹ ಮಾಡ್ತಕ್ಕಂತಹ ಒಂದು ವಿನೂತನವಾಗಿರ್ತಕ್ಕಂತಹ ತರಬೇತಿಯನ್ನು ನಾವು ಕಂಡುಕೊಂಡಿದ್ವು. ಸೊ ಆ ತರಬೇತಿಗಿಂತ ಮುಂಚೆ ಇರ್ತಕ್ಕಂತಹ ಒಂದು ವ್ಯವಸ್ಥೆಗೂ ಹಾಗೂ ಆ ತರಬೇತಿ ಆದ ನಂತರ ಆ ಮಕ್ಕಳ ಕಲಿಕೆಗೂ ತುಂಬ ಅಗಾಧವಾಗಿರ್ತಕ್ಕಂತಹ ಪರಿಣಾಮ ಬೀರಿದೆ. ಸೊ ಈ ಒಂದು ಸಂದರ್ಭದಲ್ಲಿ ನಾವೊಂದು ನಮ್ಮ ಇಲಾಖೆಗೆ ಮತ್ತು ನಮ್ಮ ಸರ್ಕಾರಕ್ಕೆ ಹಾಗೂ ನಮ್ಮ ಸ್ಥಳೀಯ ಶಾಸಕರಿಗೂ ಸಹ ನಾವು ಧನ್ಯವಾದಗಳನ್ನು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕಾರಣ ಏನಂತ ಹೇಳಿದ್ರೆ, ಅವರ ಒಂದು ವಿನೂತನವಾಗಿರ್ತಕ್ಕಂತಹ ಯೋಜನೆಗಳೇನಿದೆ, ಆಗಳು ನಮ್ಮ ಹಾಡಿಗಳಲ್ಲಿ ತುಂಬ ಶಿಕ್ಷಣದಿಂದ ವಂಚಿತ ಆಗಿರ್ತಕ್ಕಂತಹ ಹಾಡಿಗಳಲ್ಲಿ ಮಕ್ಕಳ ಶೈಕ್ಷಣಿಕ ಪ್ರಗತಿಯನ್ನು ಹೆಚ್ಚು ಮಾಡಬೇಕಂತಹ ಒಂದು ವ್ಯವಸ್ಥೆಯನ್ನು ಇವತ್ತು ನಮ್ಮ ಸಂದರ್ಭದಲ್ಲಿ ನಮ್ಮ ಸ್ಥಳೀಯ ಮಟ್ಟದಲ್ಲಿ ಶಾಸಕರಾಗಿರ್ಬೋದು, ನಮ್ಮ ಇಲಾಖೆಯ ನಿರ್ದೇಶಕರಾಗಿರ್ಬೋದು, ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ತುಂಬ ಕಾಳಜಿಯನ್ನು ವಹಿಸ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಯನ್ನು ಸಹ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಈ ಒಂದು ಸಂದರ್ಭದಲ್ಲಿ ತುಂಬು ಹೃದಯದ ಧನ್ಯವಾದಗಳನ್ನು ನಾನು ಹೇಳಲಿಕ್ಕೆ ಬಯಸ್ತಿದ್ದೀನಿ.
ವಿರಾಜಪೇಟೆ ಹಾಗೂ ಪೊನ್ನಂಪೇಟೆ ತಾಲೂಕಿನಲ್ಲಿ ಇರತಕ್ಕಂಥ ಗಿರಿಜನ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಅನೇಕ ಕಾರ್ಯಕ್ರಮಗಳಿದೆ. ಇದರ ಪ್ರಯೋಜನನ ಪಡ್ಕೊಳ್ಳಿ ಅಂತೇಳಿ ಅಧಿಕಾರಿಗಳು ವಿವರಣೆಗಳನ್ನ ಕೊಟ್ಟಿದ್ದಾರೆ. ಜೊತೆಗೆ ಎಲ್ಲ ರೀತಿಯ ಏನು ತರಗತಿಗಳು ಬೇಕಾದಂಥ, ಆ ಮಗುವಿಗೆ ಬೇಕಾದಂಥ ಎಲ್ಲ ಉಚಿತ ಸೇವೆ ಇಲಾಖೆ ವತಿಯಿಂದ ನಿರಂತರವಾಗಿ ಇರ್ತದೆ. ಇದರ ಸಂಪೂರ್ಣ ಸದುಪಯೋಗವನ್ನು ಹಾಡಿಯ ಮಕ್ಕಳು ಪಡ್ಕೋಬೇಕು ಅಂತೇಳಿ ಈ ಮೂಲಕ ಮನವಿಯನ್ನು ಮಾಡ್ತಾರೆ. ಸರ್, ಅಲ್ಲದೆ ಗಿರಿಜನ ಇಲಾಖೆಯ ಕಾರ್ಯಕ್ರಮಗಳ ಬಗ್ಗೆ ಸ್ವಲ್ಪ ಏನಾದ್ರು ವಿವರಣೆ ಕೊಡ್ಬೋದಾ?
ಖಂಡಿತ ಖಂಡಿತ. ಅದು ಈಗೇನಂತ ಹೇಳಿದರೆ, ನಮ್ಮ ಆಶ್ರಮ ಶಾಲೆ ಮತ್ತು ವಿದ್ಯಾರ್ಥಿ ನಿಲಯಗಳಲ್ಲದೆ ಸೊ ನಮಗೆ ಅವರ ಒಂದು ಕುಟುಂಬಗಳು ಸಹ ನಮಗೆ ಚೆನ್ನಾಗಿರ್ಬೇಕನ್ನೋ ಒಂದು ಕಾನ್ಸೆಪ್ಟ್ ಇದೆ. ಸೊ ಅದರಿಂದ ನಮ್ಮ ಇಲಾಖೆ ತುಂಬ ಒಂದು ಶ್ರಮವನ್ನು ಸಹ ಹಲವಾರು ಯೋಜನೆಗಳನ್ನು ಸಹ ಮಾಡ್ತಾ ಇದೆ. ಸೊ ಅದರಲ್ಲಿ ಒಂದಾಗಿರ್ತಕ್ಕಂಥದ್ದು ನಮ್ಮ ಕೊಡಗು ಜಿಲ್ಲೆ ತುಂಬ ಪ್ರಾಕೃತಿಕವಾಗಿ ವಿಶೇಷವಾಗಿರ್ತಕ್ಕಂತಹ ಜಿಲ್ಲೆ. ಸೊ ಕಾರಣ ಏನಂತ ಹೇಳಿದರೆ, ಇಲ್ಲಿ 6 ತಿಂಗಳು ಒಂದು ಮಳೆ ಇರ್ತಕ್ಕಂತಹ ಒಂದು ಪ್ರದೇಶ, ಅತಿವೃಷ್ಟಿ ಅನಾವೃಷ್ಟಿ ಆಗ್ತಕ್ಕಂತಹ ಒಂದು ಪ್ರಕೃತಿ ವಿಕೋಪಕ್ಕೆ ತುತ್ತಾಗ್ತಕ್ಕಂತಹ ಒಂದು ಪ್ರದೇಶ ಆಗಿರೋದ್ರಿಂದ, ಸೊ ಆ ಒಂದು ಸಂದರ್ಭದಲ್ಲಿ ನಮ್ಮ ಏನು ಪರಿಶಿಷ್ಟ ಪಂಗಡದ ಹಾಡಿಗಳಲ್ಲಿ, ಆಮೇಲೆ ಲೈನ್ ಮನೆಗಳಲ್ಲಿ ವಾಸವಾಗಿರ್ತಕ್ಕಂತಹ ಜನಗಳಿಗೆ, ಸೊ ಆ ಒಂದು ಸಂದರ್ಭದಲ್ಲಿ ಅವರಿಗೆ ಕೂಲಿ ಮಾಡಲು ಸಹ ಅವರಿಗೆ ಕಷ್ಟ ಆಗ್ತಾ ಇರುತ್ತೆ. ಸೊ ಅದರಿಂದ ಈ ಒಂದು ಮನಗಂಡ್ಬಿಟ್ಟು ನಮ್ಮ ಸ್ಥಳೀಯ ಜನಪ್ರತಿನಿಧಿಗಳ ಇದು ಒಂದು ಸರ್ಕಾರದ ಗಮನಕ್ಕೆ ತಗೊಂಡು ಬಂದಿರೋದ್ರಿಂದ ನಮ್ಮ ಶಾಸಕರು, ಸೊ ಇದರಿಂದ ನಮ್ಮ ಸರ್ಕಾರ ಏನು ಮಾಡುತ್ತೆ ಅಂತ ಹೇಳಿದರೆ, ಇವರಿಗೆ ಈ ಒಂದು ಸಂದರ್ಭದಲ್ಲಿ ಇವ ಏನು ಮಾಡಬೇಕು, ಇವರಿಗೆ ದುಡಿತಕ್ಕಂತಹ ಕೈಗೆ ನಾವೇನಾದರೂ ಚೈತನ್ಯ ಕೊಡಬೇಕು ಅಂತೇಳಿ ಆ ಪೌಷ್ಟಿಕ ಆಹಾರವನ್ನು ನೀಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸೊ ಇದರಲ್ಲಿ ತುಂಬ ಒಂದು ನಮ್ಮ ಪೊನ್ನಂಪೇಟೆ ಮತ್ತು ವಿರಾಜಪೇಟೆ ತಾಲೂಕಿನಲ್ಲಿ ಸುಮಾರು 7,000 ಕುಟುಂಬಗಳು ಈ ಒಂದು ಪ್ರಯೋಜನವನ್ನು ಪಡಿತಾ ಇದ್ದಾರೆ. ಸೊ ಇದರಲ್ಲಿ ಹಲವಾರು ಪೌಷ್ಟಿಕ ಒಂದು ಆಹಾರವನ್ನು ನಾವು ನೀಡ್ತಾ ಇದ್ದೀವಿ. ಒಂದು 8 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಹಾಗೆ ಅವರಿಗೆ ನಂದಿನಿ ತುಪ್ಪ ಕೊಡ್ತಾ ಇದ್ದೀವಿ, ಹಾಗೆ ಎಣ್ಣೆ ಬಳಸಲಿಕ್ಕೆ ಎಣ್ಣೆ ಕೊಡ್ತಾ ಇರ್ತಕ್ಕಂಥದ್ದು, ಹಾಗೆ ಒಂದು ಇದನ್ನು ಏನೋ ಮೊಟ್ಟೆಗಳನ್ನ ಕೊಡ್ತಕ್ಕಂಥದ್ದು. ಸೊ ಹೀಗೆ ಹಲವಾರು ಪ್ರಯೋಜನಗಳನ್ನು ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಪಡ್ಕೊಳ್ತಾ ಇದ್ದಾರೆ. ಸೊ ಎಲ್ಲ ಹಾಡಿಯ ಜನರು, ಆಮೇಲೆ ಲೈನ್ ಮನೆಗಳ ಏನು ವಾಸವಾಗಿರ್ತಕ್ಕಂಥ ಪರಿಶಿಷ್ಟ ಪಂಗಡದ ನಮ್ಮ ಜೇನುಕುರುಬರಾಗಿರ್ಬೋದು, ಎರವ ಜನಾಂಗ ಆಗಿರ್ಬೋದು, ಸೋಲಿಗ ಜನಾಂಗ ಆಗಿರ್ಬೋದು, ಕುಡಿಯ ಜನಾಂಗ ಆಗಿರ್ಬೋದು, ಮರಾಠ ಜನಾಂಗ, ಯಾವುದೇ ಕಾಡು ಕುರುಬ ಆಗಿರ್ಬೋದು. ಸೊ ಇವರೆಲ್ಲರೂ ಸಹ ಇದರಿಂದ ಸದುಪಯೋಗವನ್ನು ಪಡ್ಕೊಳ್ಳಿ. ಯಾರಾದರೂ ಸಹ ಇದರಿಂದ ವಂಚಿತರಾಗಿದ್ದರೆ ನಮ್ಮ ತಾಲೂಕು ಕಚೇರಿಗೆ ಬಂದ್ಬಿಟ್ಟು ಇದರ ಸದುಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆಯೇ ನಮ್ಮ ಪ್ರತಿ ಏನು ಕಾಡಿನ ಅಂಚಿನಲ್ಲಿ, ಕಾಡಿನ ಒಳಗಡೆ ಏನು ನಮ್ಮ ಜನ ವಾಸವಾಗಿದ್ದಾರೆ, ಅವರೆಲ್ಲರಿಗೂ ಸಹ ನಮ್ಮ ಇಲಾಖೆಯ ವತಿಯಿಂದ ಸಾಕಷ್ಟು ಅರಣ್ಯ ಹಕ್ಕು ಪತ್ರಗಳನ್ನು ನೀಡಿಬಿಟ್ಟು ಅವರಿಗೆ ಜಮೀನನ್ನು ಸಹ ಅವರಿಗೆ ಆ ಒಂದು ಸಂದರ್ಭದಲ್ಲಿ ಕೆಲವೊಬ್ಬರು ತಡ್ಕೊಂಡಿದ್ದಾರೆ. ಸೊ ಅದರಿಂದ ನಮ್ಮ ಮಾನ್ಯ ಶಾಸಕರು ಸಹ ಬಂದ ಸಂದರ್ಭದಲ್ಲಿ ಸಹ ಸಾಕಷ್ಟು ಹಕ್ಕುಪತ್ರಗಳನ್ನು ನೀಡಿರ್ತಕ್ಕಂಥದ್ದು, ಸಮುದಾಯ ಹಕ್ಕುಪತ್ರಗಳನ್ನು ನೀಡಿರ್ತಕ್ಕಂಥದ್ದು ಆಗ್ತಾ ಇದೆ. ಬೇರೆ ಇಲಾಖೆಯ ಸಮನ್ವಯದೊಂದಿಗೆ ಬೇರೆ ಇಲಾಖೆಗೂ ಸಹ ಸಾಕಷ್ಟು ಡೈರೆಕ್ಷನನ್ನು ನಮ್ಮ ಶಾಸಕರು ನೀಡಿರೋದ್ರಿಂದ ಹಲವಾರು ಪ್ರಗತಿಯನ್ನು ಸಹ ನಾವು ಕಾಣ್ತಾ ಇದ್ದೀವಿ. ಹಾಗೆ ನಿರುದ್ಯೋಗ ಯುವಕ ಯುವತಿಯರಿಗೆ ಸಹ ನಾವು ಏನು ಆಶ್ರಮ ಶಾಲೆ ಮತ್ತು ವಿದ್ಯಾರ್ಥಿ ನಿಲಯದ ಜೊತೆ ಜೊತೆಗೆ ಅವರು 10ನೇ ತರಗತಿಯನ್ನು ಮುಗಿಸಿದ ನಂತರ ಅವರು ನಿರುದ್ಯೋಗ ಭತ್ಯೆಯನ್ನು ಸಹ ಪಡಿತಕ್ಕಂತಹ ಜೇನುಕುರುಬರು ಈ ಒಂದು ಸಂದರ್ಭದಲ್ಲಿ ಪಡ್ಕೋಬೋದು. ಅವರಿಗೆ ಮಾಹೆಯನ್ನ 2,000 ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಹಾಗೆ ನಿರುದ್ಯೋಗ ಭತ್ಯೆಯನ್ನು ಸಾಕಷ್ಟು ಜನ ಪಡ್ಕೊಳ್ತಾ ಇದ್ದಾರೆ. ಯಾರಾದರೂ ವಂಚಿತರಾಗಿದ್ದರೆ ಇದನ್ನ ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಪ್ರೋತ್ಸಾಹಧನ ಮಂಜೂರು ಮಾಡ್ತಕ್ಕಂತಹ ಒಂದು ವ್ಯವಸ್ಥೆ ನಮ್ಮ ಇಲಾಖೆಯಲ್ಲಿ ಇದೆ, ಶೈಕ್ಷಣಿಕ ಪ್ರೋತ್ಸಾಹಧನ. ಸೊ ಇದನ್ನು ಸಹ ನೀವು ಪಡ್ಕೋಬೋದು. ಹಾಗೆ ನಮ್ಮ ಖಾಸಗಿ ಶಾಲೆಗೆ ಅಂತ ಕಡಿಮೆ ಇಲ್ಲದಂತೆ ಇರುವ ನಮ್ಮ ಏನು ಆಶ್ರಮ ಶಾಲೆಗಳ ಜೊತೆಗೆ ಖಾಸಗಿ ಶಾಲೆಯಲ್ಲೂ ಸಹ ನಮ್ಮ ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳು ಕಲಿಬೇಕು ಅನ್ನೋ ಒಂದು ಉದ್ದೇಶದಿಂದ ಸೊ ಅವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಇರೋದಿಲ್ಲ. ಅವ್ರಿಗೆ ಅಷ್ಟೊಂದು ಶುಲ್ಕವನ್ನು ಕಟ್ಬಿಟ್ಟು ಮಾಡ್ತಕ್ಕಂಥ ಖಾಸಗಿ ಶಾಲೆಯಲ್ಲಿ ಕಲೀತಕ್ಕಂಥ ಒಂದು ವ್ಯವಸ್ಥೆ ಇರೋದಿಲ್ಲ. ಆದರೆ ನಮ್ಮ ಸರ್ಕಾರ ಮತ್ತು ನಮ್ಮ ಇಲಾಖೆ ಅದಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದೆ. ಪ್ರತಿಷ್ಠಿತ ಶಾಲೆ ಅಂತೇಳಿ ಅವರು ಒಂದು ಆಯ್ಕೆ ಮಾಡಿಬಿಟ್ಟು ನಮ್ಮ ಪೊನ್ನಂಪೇಟೆ ತಾಲೂಕಿನಲ್ಲಿ ಶ್ರೀ ಸಾಯಿ ಶಂಕರ್ ಅಂತಕ್ಕಂತಹ ಪ್ರತಿಷ್ಠಿತ ಶಾಲೆಯನ್ನು ಆಯ್ಕೆ ಮಾಡಿಬಿಟ್ಟು ಸೊ ಅವರು ಆ ಒಂದು ಶಾಲೆಯಲ್ಲಿ ಕಲೀಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದರೆ ಎಲ್ಲರೂ ಸಹ ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೆ ಹಲವಾರು ಯೋಜನೆಗಳು ನಮ್ಮ ಇಲಾಖೆಯಲ್ಲಿ ಹಲವಾರು ಯೋಜನೆಗಳನ್ನು ಇವರನ್ನು ಆರ್ಥಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಒಂದು ಉತ್ತೇಜನವನ್ನು ಅವರ ಉತ್ತೇಜನವನ್ನು ನೀಡಲಿಕ್ಕೋಸ್ಕರ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ನಾವು. ಈ ಒಂದು ಯೋಜನೆಗಳನ್ನು ನೀವು ಸದುಪಯೋಗ ಪಡಿಸ್ಕೋಬೋದು. ಹೈನುಗಾರಿಕೆ ಆಗಿರ್ಬೋದು, ಹಾಗೆ ಕೋಳಿ ಸಾಕಾಣಿಕೆ ಆಗಿರ್ಬೋದು, ಹಂದಿ ಸಾಕಾಣಿಕೆ, ಮೊಲ ಸಾಕಾಣಿಕೆ, ಹಾಗೆ ವೆಹಿಕಲ್ಸ್ ಅವ್ರೇನಾದರೂ ಇಂಟ್ರೆಸ್ಟ್ ಇದ್ದರೆ ಅದನ್ನು ಸಹ ಅವರು ಪಡ್ಕೊಳ್ಳೋಕ್ಕೆ ನಾವು ಇದು ಮಾಡ್ಬೋದು.
ತಾಲೂಕು ಅಧಿಕಾರಿಗಳು ಸಾಕಷ್ಟು ವಿವರಗಳನ್ನ ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದಾರೆ. ಸರ್, ಕೊನೆಯದಾಗಿ ಗಿರಿಜನ ಕುಟುಂಬಗಳಿಗೆ ಮತ್ತು ಸಮುದಾಯಕ್ಕೆ ಇಲಾಖೆ ವತಿಯಿಂದ ಯಾವ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀರಿ?
ಸೊ ಏನಂತ ಹೇಳಿದರೆ, ನಮ್ಮ ಇಲಾಖೆ ಇರತಕ್ಕಂಥದ್ದೇ ಪರಿಶಿಷ್ಟ ಪಂಗಡದ ಒಂದು ಜನದ ಒಂದು ಆರ್ಥಿಕ ಸಬಲತೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಸಾಮಾಜಿಕವಾಗಿ ಅವರು ಮುಂದೆ ಬರಬೇಕು ಅನ್ನೋ ಒಂದು ವ್ಯವಸ್ಥೆ ಕಲ್ಪಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಆಗಿರ್ತದೆ. ಸೊ ಅದಕ್ಕೆ ನಮ್ಮ ಸ್ಥಳೀಯ ಶಾಸಕರು ಸಹ ತುಂಬ ಕಾಳಜಿಯನ್ನು ವಹಿಸ್ಬಿಟ್ಟು ಅವರು ನಮಗೆ ಸಹಕಾರವನ್ನು, ನಮ್ಮ ಇಲಾಖೆಯ ಸಹಕಾರ, ನಾವು ಇಲಾಖೆ ಜೊತೆಗೆ ಇದ್ಬಿಟ್ಟು, ನಮ್ಮ ಅಧಿಕಾರಿಗಳ ಜೊತೆಗೆ ಇದ್ಬಿಟ್ಟು ಅವರು ನಮ್ಮ ಪರಿಶಿಷ್ಟ ಪಂಗಡದ ಜನಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಸೊ ಸಾಕಷ್ಟು ಈ ಮನೆಗಳನ್ನು ಸಹ ನಾವು ಜೇನುಕುರುಬರ ಮನೆಗಳಾಗಿರ್ಬೋದು, ಈಗ ಒಂದು ವರ್ಷದಲ್ಲೇ ನಾವು 500 ಮನೆಗಳನ್ನು, ಜೇನುಕುರುಬ ಮನೆಗಳನ್ನು ಕೊಟ್ಟಿದ್ದೀವಿ. ಸೊ ಇದು ಸಾಧ್ಯವಾಗಿರ್ತಕ್ಕಂಥದ್ದು ನಮ್ಮ ಸ್ಥಳೀಯ ಶಾಸಕರಿಂದ. ಸೊ ಹಾಗಾಗಿ ನಾವು ಪ್ರತಿಯೊಂದು ನೀವು ಏನೇ ಸಮಸ್ಯೆಗಳಿದ್ರೂ ಸಹ ನಮ್ಮ ಇಲಾಖೆಯ ಒಂದು ಸಂಪರ್ಕದಲ್ಲಿರಿ. ನಮ್ಮ ಇಲಾಖೆ ಈಗ ಸದ್ಯಕ್ಕೆ ತಾಲೂಕು ಪಂಚಾಯಿತಿ ಆವರಣದಲ್ಲಿ ಪೊನ್ನಂಪೇಟೆಯಲ್ಲಿದೆ. ಸೊ ನೀವು ಯಾವುದೇ ಸಂದರ್ಭದಲ್ಲಿ ಬಂದರೂ ಸಹ ನಮ್ಮ ಸಿಬ್ಬಂದಿ ಇರ್ತಾರೆ, ನೀವು ಮಾಹಿತಿಯನ್ನು ತಗೊಳ್ಬೋದು. ಸೊ ನಾವು ಸಹ ಯಾವಾಗಲೂ ಅವೈಲೇಬಲ್ ಇರ್ತೀವಿ, ನೀವು ಸಹ ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜಿಲ್ಲಾ ಹಂತದಲ್ಲಿ ನಮ್ಮ ಮಾನ್ಯ ಯೋಜನಾ ಸಮನ್ವಯಾಧಿಕಾರಿಗಳು ಸಹ ಜಿಲ್ಲಾ ಪಂಚಾಯತ್ ಒಂದು ಕಚೇರಿಯ ಸಭಾಂಗಣದಲ್ಲಿ ಅವರು ಆಫೀಸ್ ಇದೆ, ಅದರಲ್ಲಿ ಸಹ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಯಾವುದೇ ಸಮಸ್ಯೆಗಳಿದ್ರೂ ಸಹ ನಮ್ಮ ಇಲಾಖೆಗೆ ನೀವು ಸಂಪರ್ಕ ಮಾಡಿಬಿಟ್ಟು ನಮ್ಮ ಇಲಾಖೆ ಯೋಜನೆಗಳನ್ನು ಸಹ ನೀವು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಒಂದು ಸಂದರ್ಭದಲ್ಲಿ ಹೇಳ್ತೀನಿ. ಸೊ ನಾವು ಈ ನಮ್ಮ ಯೋಜನೆಗಳನ್ನು ನಾವು ಪ್ರತಿ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮಗಳಲ್ಲಿ ಏನಾದರೂ ಹೊಸ ಯೋಜನೆಗಳು ಬಂದರೆ ನಿಮಗೆ ಜಾಹೀರಾತನ್ನು ನೀಡ್ತೀವಿ. ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತೇಳಿ ನಾನು ಹೇಳ್ತಾ ಈ ಒಂದು ನಮಗೆ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. Thank you.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.